ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನಸ್ಸಿನ ಸ್ಥಿತಿ ಅಥವಾ ಶಕ್ತಿ ಅಥವಾ ಪ್ರಕಾರ ಎಷ್ಟು ರೀತಿಯಾಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನಸ್ಸಿನ ಕಾರ್ಯಗಳ ಮುಖೇನ ಈ ದೇಹದ ಅಸ್ತಿತ್ವ, ಮನುಷ್ಯನ ಜೀವನದ ಅಸ್ತಿತ್ವ. ಮನಸ್ಸೇ ಇಲ್ಲದಿದ್ದಂತಹ ಪಕ್ಷದಲ್ಲಿ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ. ಹೀಗಿದ್ದಾಗ ಮನಸ್ಸಿನ ಬಗ್ಗೆ ತಿಳಿತಕ್ಕಂಥದ್ದು ಅತ್ಯಗತ್ಯವಾಗಿದೆ. ಜೀವನದ ಯಶಸ್ಸಿಗಾಗಿರ್ಬೋದು ಅಥವಾ ಜೀವನದಲ್ಲಿ ಒಂದು ಸಮೃದ್ಧಿಯನ್ನು ಕಾಣ್ತಕ್ಕಂಥದ್ದಾಗಿರ್ಬೋದು. ಅದಕ್ಕೆ ಮುಖ್ಯ ಆಧಾರ ಅಂದರೆ ಈ ಮಾನಸಿಕ ಶಕ್ತಿಯೇ ಆಗಿದೆ. ಈ ಮಾನಸಿಕ ಶಕ್ತಿ ಎಷ್ಟು ಪ್ರಕಾರವಾಗಿದೆ ಅದನ್ನೇ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈ ಒಂದು ಮನಸ್ಸಿನ ಶಕ್ತಿ ಅಥವಾ ಸ್ಥಿತಿ ವಿಧಾನ ಮೂರು ರೀತಿಯಾಗಿ ಇರ್ತಕ್ಕಂಥದ್ದು. ಈಗ ಮನುಷ್ಯ ಒಂದು ಜೀವನ ಕಲ್ಯಾಣವನ್ನು ಮಾಡ್ಕೋಬೇಕು ಮತ್ತು ಕಷ್ಟಕಾರ್ಪಣ್ಯಗಳಿಂದ ಮುಕ್ತನಾಗಬೇಕು, ಪುನರಪಿ ಜನನಂ ಪುನರಪಿ ಮರಣಂ ನಿಂದ ಕೂಡ ಮುಕ್ತನಾಗಬೇಕು ಅಂದ್ರೆ ಈ ಮನಸ್ಸಿನ ಮೂರು ವಿಧಾನವನ್ನು ಕೂಡ ಮನುಷ್ಯ ದಾಟಿದ್ದ ನಂತರವೇ ಆ ಒಂದು ಆತ್ಮಕ್ಕೆ ಕಲ್ಯಾಣ ಅಥವಾ ಗತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಈ ಮನಸ್ಸಿನ ಮೂರು ಪ್ರಕಾರದ ಸ್ಥಿತಿ ಆದರೂ ಏನು, ಹೇಗೆ ಕಾರ್ಯ ಮಾಡುತ್ತೆ, ಎಲ್ಲೆಲ್ಲಿ ಇದರ ವಿಸ್ತಾರತೆ ಮತ್ತು ಕಾರ್ಯವೈಖರಿ ಹೇಗೆ, ಈ ಮೂರು ಸ್ಥಿತಿಯನ್ನು ಗೆಲ್ತಕ್ಕಂಥದ್ದಾದರೂ ಹೇಗೆ? ಯಾರು ಸಾಧಕರು, ಸಿದ್ಧಪುರುಷರು ಇದ್ದಾರೆ, ತಪಸ್ವಿಗಳು, ಯೋಗಿಗಳು, ಧ್ಯಾನಿಗಳು, ಅವರು ಈ ಮೂರು ಸ್ಥಿತಿಯನ್ನು ಗೆದ್ದಂಥವರೇ ಆಗಿದ್ದಾರೆ. ಹಾಗಿದ ಮೇಲೆ ಜೀವನದಲ್ಲಿ ನಿಮಗೆ ಕಲ್ಯಾಣ ಎಂಬತಕ್ಕಂಥದ್ದು ಲಭ್ಯವಾಗಬೇಕು, ತನ್ನನ್ನು ತಾನು ಉತ್ತಮ ಸ್ಥಿತಿಗೆ ಕೊಂಡೊಯ್ಯಬೇಕು ಅಥವಾ ತನ್ನ ಈ ಜೀವನದ ಉದ್ದೇಶವನ್ನು ನೀವು ನೆರವೇರಿಸಿಕೊಳ್ಬೇಕು ಅನ್ನೋದಾದ್ರೆ ಈ ಮನಸ್ಸಿನ ಮೂರು ಸ್ಥಿತಿಯನ್ನು ಕೂಡ ಗೆಲ್ತಕ್ಕಂಥದ್ದಾಗಬೇಕು. ಅದ್ಯಾವುದು ಅನ್ನೋದನ್ನು ನೋಡೋಣ. ಈಗ ನಿಮಗೆ ಗೊತ್ತಿರುವಂತೆ ಕಾನ್ಷಿಯಸ್, ಸಬ್ ಕಾನ್ಷಿಯಸ್ ಮೈಂಡ್ ಈ ಥರದಲ್ಲೇ ನೀವು ಕೇಳಿದ್ದೀರ ಮತ್ತು ಸ್ಟೇಬಲ್ ಆಗಿರ್ತಕ್ಕಂಥ ಈ ಒಂದು ವಿಧಾನಕ್ಕೆ ಹೊರತುಪಡಿಸಿ ಇದಕ್ಕೆ ಅಟ್ಯಾಚ್ ಆಗುವಂತೆ ಅಥವಾ ಹೊಂದಾಣಿಕೆಯನ್ನು ಹೊಂದುವಂತೆ ಮನಸ್ಸು ಬಹಿರ್ಮುಖವಾದಂಥ ಮನಸ್ಸಿದೆ. ಈ ಬಹಿರ್ಮುಖವಾದಂಥ ಮನಸ್ಸು ಯಾವುದು? ಭೂಮಂಡಲದಲ್ಲಿ ಈ ದೇಹದ ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಇಚ್ಛಿತ ಕಾರ್ಯಗಳನ್ನು ಏನು ಮಾಡಲು ಬಯಸುತ್ತೆ, ಈ ಭೌತಿಕ ಲೋಕದ ಹೊರ ಜಗತ್ತಿನ ಎಲ್ಲ ಕಾರ್ಯಗಳನ್ನ ಮಾಡ್ತಕ್ಕಂತಹ ಪ್ರಮುಖ ಪಾತ್ರ ನಿರ್ವಹಣಕಾರ ಅಂದರೆ ಈ ಬಹಿರ್ಮುಖ ಮನಸ್ಸೇ ಆಗಿದೆ. ಈ ಬಹಿರ್ಮುಖ ಮನಸ್ಸಿನಿಂದನೇ ಮನುಷ್ಯನ ಜೊತೆ ಎಷ್ಟೆಷ್ಟು ಘಟನೆಗಳು ನಡೀತಾವೆ, ಜೀವನದಲ್ಲಿ ಮಾತು, ವಿಧಾನ, ಕಾರ್ಯ, ಫಲಗಳು ಲಭ್ಯವಾಗ್ತಾವೆ, ಅದೆಲ್ಲವೂ ಕೂಡ ಈ ಬಹಿರ್ಮುಖ ಮನಸ್ಸಿನಿಂದಾನೇ ಸಾಧ್ಯ.
ಹಾಗಾಗಿ ಯಾರು ಸಾಧಕರಿರ್ತಾರೆ ಅಥವಾ ಯಶಸ್ಸಾಗ್ತಕ್ಕಂತಲೂ ಬಯಸ್ತಾರೆ, ಜೀವನದಲ್ಲಿ ತನ್ನನ್ನು ತಾನು ಕಂಡುಕೊಳ್ಳಲು ಬಯಸ್ತಾರೆ, ಅವರು ಈ ಬಹಿರ್ಮುಖವಾದಂತಹ ಮನಸ್ಸಿನ ವಿರುದ್ಧ ಗೆಲುವನ್ನು ಸಾಧಿಸಬೇಕು. ಅಂದರೆ ಇಚ್ಛೆಗಳು, ಆಸೆ, ಆಕಾಂಕ್ಷೆಗಳು ಇತ್ಯಾದಿ ವಿಷಯಗಳಿಂದ ಏನಿದೆ ಅದರಿಂದ ಮುಕ್ತರಾಗಬೇಕು. ಅದರಲ್ಲಿ ಬರ್ತಕ್ಕಂಥ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಷಯಗಳಾದರೂ ಸರಿಯೇ, ಈ ವಿಷಯಗಳಿಂದ ಮನುಷ್ಯ ಮುಕ್ತನಾಗಬೇಕು. ಇದು ಬಹಿರ್ಮುಖವಾದಂಥ ಮನಸ್ಸು. ಇದು ಭೂಮಂಡಲಕ್ಕೆ ಸಂಬಂಧಪಟ್ಟಿದೆ ಮತ್ತು ಗೋಚರ ವಿಚಾರಗಳಿಗೆ ಸಂಬಂಧಪಟ್ಟಿದೆ. ಹಾಗೆಯೇ ಅಂತರ್ಮುಖ ಮನಸ್ಸು ಎರಡನೆಯದಾಗಿ, ಈಗ ಸಬ್ಕಾನ್ಷಿಯಸ್ ಮೈಂಡ್ ಅಂತ ನೀವು ಕರೀತೀರಿ, ನಾವು ಕೂಡ ಕರಿತೀವಿ. ಸಬ್ಕಾನ್ಷಿಯಸ್ ಮೈಂಡಿಗೆ ಸಂಬಂಧಪಟ್ಟಂತೆ ವಿಷಯಾರ್ಥಗಳು. ಇದು ಅಂತರ್ಮುಖ ಮನಸ್ಸು. ಇದು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಿಲ್ಲ, ಮನುಷ್ಯನ ಜೀವನಕ್ಕೂ ಕೂಡ ಸಂಬಂಧಪಟ್ಟಿಲ್ಲ. ಬದಲಿಗೆ ಸೂಕ್ಷ್ಮ ಶರೀರದೊಂದಿಗೆ ಸಂಬಂಧಪಟ್ಟಿದೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿದೆ. ಈ ಒಂದು ಬಹಿರ್ಮುಖವಾಗಿರ್ತಕ್ಕಂಥ ಮನಸ್ಸೇನಿದೆ, ಈ ಮನಸ್ಸಿನಲ್ಲಿ ಎಲ್ಲ ಕಾರ್ಯಾವಳಿಗಳು ಆಗ್ತಕ್ಕಂಥದ್ದು ಮತ್ತು ಅದರಲ್ಲಿ ಉಪಲಬ್ಧವಾಗ್ತಕ್ಕಂಥದ್ದು, ಲಬ್ಧವಾಗ್ತಕ್ಕಂಥದ್ದು ಮತ್ತು ಉಪಲಬ್ಧವಾಗ್ತಕ್ಕಂತಹ ಫಲಗಳೆಲ್ಲವೂ ಕೂಡ ಕಲುಷಿತವೇ ಆಗಿರ್ತವೆ. ಅದಕ್ಕೋಸ್ಕರ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾನೆ. ಯಾವುದು? ಬಹಿರ್ಮುಖ ಮನಸ್ಸಿನಿಂದ ಉತ್ಪನ್ನವಾಗ್ತಕ್ಕಂಥ ಇಚ್ಛೆಗಳು, ಅದರಿಂದ ಉತ್ಪನ್ನವಾಗ್ತಕ್ಕಂಥ ಕಾರ್ಯಗಳು, ಅದರ ಫಲ ಎಲ್ಲವೂ ಕೂಡ ಕಲುಷಿತವಾಗಿರ್ತವೆ. ಅದಕ್ಕೆ ಮನುಷ್ಯ ಇನ್ನೂ ಕೂಡ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಕ್ಕಂಥ ವಿಧಾನಕ್ಕಿರ್ತಾನೆ, ಇದ್ದಾನೆ, ಈಗ ಹುಟ್ಟಿದ್ದಾನೆ. ಬಹಿರ್ಮುಖ ವಿಧಾನ, ಬಹಿರ್ಮುಖ ಮನಸ್ಸು ವಿಶೇಷವಾಗಿ ಕಲುಷಿತ ಪರಿಣಾಮ ಮತ್ತು ಫಲಿತಾಂಶವನ್ನು ನೀಡುತ್ತೆ. ಆದರೆ ಅಂತರ್ಮುಖ ಮನಸ್ಸು ಸಂಪೂರ್ಣ ಶುದ್ಧ, ಸಂಪೂರ್ಣವಾಗಿ ಸಕಾರಾತ್ಮಕ. ಇದರ ಎಲ್ಲ ವಿಷಯಗಳು ಕೂಡ ಅಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬಹಿರ್ಮುಖ ಲೌಕಿಕ ಜಗತ್ತಿಗೆ. ಅಂತರ್ಮುಖ ಮನಸ್ಸು ಅಭೌತಿಕ ಲೋಕಕ್ಕೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಯಾರು ಮನಸ್ಸನ್ನಿಡ್ತಾರೆ, ಆ ಮನಸ್ಸು ಮತ್ತು ವಿಷಯ ಕಾರ್ಯಾವಳಿಗಳಲ್ಲಿ ಹಾನಿ ಇರೋದಿಲ್ಲ, ಅದರ ಫಲಿತಾಂಶವೆಲ್ಲವೂ ಕೂಡ ಸಕಾರಾತ್ಮಕವಾಗಿರುತ್ತೆ. ಆ ಸಕಾರಾತ್ಮಕ ಕಾರ್ಯದಿಂದ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ.
ಇದರಲ್ಲಿ ಯಾವುದು ಸಿದ್ಧಿ ಇದೆ, ಶಕ್ತಿ ಇದೆ, ಧ್ಯಾನ ಇದೆ, ದೈವದ ಉಪಾಸನೆ ಇದೆ, ಆಧ್ಯಾತ್ಮಿಕ ಕಾರ್ಯಾವಳಿಗಳಿದ್ದಾವೆ, ಇದೆಲ್ಲವನ್ನೂ ಕೂಡ ಅಂತರ್ಮುಖ ಮನಸ್ಸು ಒಳಗೊಂಡಿದೆ. ಅದರ ಕಾರ್ಯವೂ ಕೂಡ ಇದಾಗಿದೆ. ಈಗ ಬಹಿರ್ಮುಖ ಮನಸ್ಸು, ಇದರಿಂದ ಉತ್ಪನ್ನವಾಗ್ತಕ್ಕಂಥದ್ದು ಕಲುಷಿತ ಪರಿಣಾಮ. ಅಂತರ್ಮುಖ ಮನಸ್ಸು, ಇದರಿಂದ ಕಾರ್ಯದಿಂದ ಉತ್ಪನ್ನವಾಗ್ತಕ್ಕಂಥದ್ದು ಶುದ್ಧ ಪರಿಣಾಮ. ಈಗ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗಬೇಕಂದ್ರೆ ಅವನಿಗೆ ಸುಖವೂ ಕೂಡ ಇರಬಾರ್ದು, ದುಃಖವೂ ಕೂಡ ಇರಬಾರ್ದು, ಮತ್ತು ಅವನು ಶುಭ ಫಲವನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿರಬಾರ್ದು, ಅಶುಭ ಫಲವನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿರಬಾರ್ದು. ಅಂದ್ರೆ ಸುಕರ್ಮ ಕುಕರ್ಮ ಈ ಎರಡರಿಂದಲೂ ಕೂಡ ಮುಕ್ತನಾಗಿರ್ಬೇಕು. ಸುಕರ್ಮ ಇದ್ರೂ ಅದನ್ನು ಅನುಭವಿಸೋದಕ್ಕೆ ಹುಟ್ಟಲೇಬೇಕು, ಹಾಗೆ ಭಗವಂತ ಕರೆಯೋದಿಲ್ಲ ಮುಕ್ತವಾಗ್ಬಿಡು ಅಂತ. ಕುಕರ್ಮ ಇದ್ರೂ ಕೂಡ ಅಷ್ಟೇ, ನೀನು ತಪ್ಪು ಮಾಡಿದ್ದೆ ಶಿಕ್ಷೆಯನ್ನು ಅನುಭವಿಸ್ಬೇಕು, ಹೋಗು ಅಂತ ಬಿಡ್ತಾರೆ. ಹಾಗಾಗಿ ಸುಕರ್ಮ ಕುಕರ್ಮ ಈ ಎರಡರಿಂದಲೂ ಮುಕ್ತವಾಗಬೇಕು ಅಂದ್ರೆ ಬಹಿರ್ಮುಖ ಮನಸ್ಸಿನ ಕಾರ್ಯದಿಂದಾನು ಅಂತರ್ಮುಖ ಮನಸ್ಸಿನ ಕಾರ್ಯದಿಂದಾನು ಕೂಡ ಮುಕ್ತವಾಗಬೇಕು. ಇದಕ್ಕಿರ್ತಕ್ಕಂಥದ್ದೇನು ಇನ್ನೊಂದು ಮುಖ, ಇದು ಅಂತರ್ಮುಖ ಬಹಿರ್ಮುಖ ಮನಸ್ಸಿಗಿಂತ ವಿಭಿನ್ನ. ಈ ಸೃಷ್ಟಿಯ ಉತ್ಪತ್ತಿಗೆ ಸಂಬಂಧಪಟ್ಟಂತಹ ಮನಸ್ಸಿನ ಸ್ಥಿತಿ. ಒಂದು ಭೌತಿಕ ಮನಸ್ಸನ್ನ ದಾಟಿ ಹೋದ ನಂತರ, ಅಂತರ್ಮುಖ ಮನಸ್ಸನ್ನ ದಾಟಿ ಹೋದ ನಂತರ ಸೃಷ್ಟಿಯ ಬೀಜೋತ್ಪತ್ತಿಯ ಸ್ಥಿತಿಯನ್ನ ತಿಳಿಯಲಿಕ್ಕೆ ಮನುಷ್ಯ ಸಾಧನೆಯನ್ನು ಮಾಡ್ತಾನೆ. ಇಂಥ ಸಂದರ್ಭದಲ್ಲಿ ತನ್ನ ಸೂಕ್ಷ್ಮ ಶರೀರದ ಸ್ಥಿತಿ, ಆತ್ಮಸಾಕ್ಷಾತ್ಕಾರವನ್ನು ಪಡೆದಿರ್ತಕ್ಕಂಥದ್ದು, ಸೂಕ್ಷ್ಮ ಶರೀರದ ಯಾನ, ಭೂತಕಾಲಕ್ಕೆ ಸಾಕ್ತಕ್ಕಂಥದ್ದು, ತ್ರಿಕಾಲದರ್ಶಿತ್ವ, ತ್ರಿಕಾಲ ಶ್ರವಣತ್ವವನ್ನು ಹೊಂದಿರ್ತಾನೆ. ಟೈಮ್ ಟ್ರಾವೆಲ್ ಕೂಡ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಭವಿಷ್ಯತ್ತನ್ನು ಕೂಡ ನೋಡ್ತಕ್ಕಂಥದ್ದಾಗುತ್ತೆ, ತ್ರಿಕಾಲದರ್ಶಿಯು ಕೂಡ ಆಗ್ತಾನೆ. ಈ ರೀತಿಯಾದಂತಹ ಮೂರನೇ ಹಂತದ ಮಾನಸಿಕ ಸ್ಥಿತಿಗೆ ಹೋದಾಗ ಇಲ್ಲಿ ಸೃಷ್ಟಿಯ ಬೀಜೋತ್ಪತ್ತಿಯ ಸ್ಥಿತಿ ಮತ್ತು ಕಾರ್ಯಾವಳಿ ನಷ್ಟ ಆಗೋದಿಲ್ಲ, ಬದಲಿಗೆ ಪರಿವರ್ತನೆ ಆಗ್ತಕ್ಕಂಥ ವಿಧಾನದ ಸ್ಥಿತಿಯನ್ನ ಮನಸ್ಸು ಯಾವಾಗ ತಿಳಿಯುತ್ತೆ, ಇದನ್ನು ತಿಳಿದ ನಂತರವೇ ಆ ಮನುಷ್ಯ ಸಾಧಕ ಸಿದ್ಧಿಪುರುಷನಾಗ. ಈ ರೀತಿಯಾಗಿ ಸೃಷ್ಟಿಯ ಅಂತರ್ಗರ್ಭಿತ ವಿಷಯಗಳನ್ನು ಇನ್ನು ಆಳವಾಗಿ, ಗಹನವಾಗಿ, ದೀರ್ಘವಾಗಿ, ಸುದೀರ್ಘವಾಗಿ ಯಾರು ಮನಸ್ಸಿನ ಸ್ಥಿತಿಯನ್ನ ಅರಿತಾರೆ, ಕಾರ್ಯವನ್ನು ಮಾಡ್ತಾರೆ, ಕಾರ್ಯವೈಖರಿಯಿಂದ ಫಲಿತಾಂಶವನ್ನ ಜ್ಞಾನದ ರೂಪದಲ್ಲಿ, ಮೂರನೇ ಹಂತದ್ದು ಜ್ಞಾನದ ರೂಪದಲ್ಲಿ, ಅನುಭವದ ರೂಪದಲ್ಲಿ ನಿಜ ಸ್ಥಿತಿ ಸೃಷ್ಟಿಯ ಅಂತರ್ಗರ್ಭಿತ ವಿಷಯಗಳನ್ನು ತಿಳಿದುಕೊಳ್ತಾರೆ, ಆಗಲೇ ಈ ಮೂರು ಮನಸ್ಸಿನ ಸ್ಥಿತಿಯಿಂದನೂ ಕೂಡ ಮುಕ್ತವಾಗ್ತಾರೆ. ಆಗ ನಿರಾಕಾರ ಸ್ವರೂಪ, ನಿರಾಕಾರ ಸ್ಥಿತಿ, ಹುಟ್ಟು ಸಾವಿನಿಂದ ಮುಕ್ತ, ತನ್ನ ಮೂಲ ಶುದ್ಧ ಸ್ವರೂಪವನ್ನು ಕೂಡ ಪಡಿತಕ್ಕಂಥದ್ದು ಆಗುತ್ತೆ. ಈ ರೀತಿಯಾಗಿ ಮನಸ್ಸಿನ ಶಕ್ತಿ ಮೂರು ರೀತಿಯಾಗಿ, ಬಹಿರ್ಮುಖ, ಅಂತರ್ಮುಖ, ಇನ್ನೊಂದು ತಟಸ್ಥ ಅಂತನಾದರೂ ನೀವು ತಗೋಬಹುದು. ಇಲ್ಲಿ ಸೃಷ್ಟಿಯ ವಿಷಯಗಳನ್ನೇ ಮೂಲವಾಗಿ ತಿಳಿತಕ್ಕಂಥದ್ದಾಗಿದೆ. ಇದಕ್ಕೂ ಕೂಡ ಒಂದು ಮನಸ್ಸು ಬೇಕು, ಇಲ್ಲದಿದ್ದಂಥ ಪಕ್ಷದಲ್ಲಿ ಆಗೋದಿಲ್ಲ. ಹೀಗೆ ಮನಸ್ಸಿನ ಶಕ್ತಿ ಅಗಾಧ. ಬಹಿರ್ಮುಖವಾಗಿ ಏನೇನು ಕಾರ್ಯ ಮಾಡಲಿಕ್ಕಾಗತ್ತೆ ಅದನ್ನು ಹಲವು ವಿಡಿಯೋಗಳಲ್ಲಿ ಹೇಳಿದೆ. ಅಂತರ್ಮುಖವಾಗಿ ಏನು ಸಾಧನೆ ಮಾಡಬೇಕು ಅದು ಕೂಡ ಕುಂಡಲಿ ಶಕ್ತಿ ಜಾಗೃತಿ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಇದೆ. ಹಾಗೆ ಸೃಷ್ಟಿಯ ಅಂತರ್ಗರ್ಭಿತ ವಿಷಯಗಳನ್ನು ತಿಳಿಯೋದಕ್ಕೆ ಇನ್ನೂ ಸಾಕಷ್ಟು ವಿಡಿಯೋಸ್ಗಳು ಕೂಡ ಬರಲಿಕ್ಕಿದೆ. ಈಗಾಗಲೇ ಅದರ ಸಂಬಂಧ ಕೆಲವು ವಿಡಿಯೋಗಳಲ್ಲಿ ವಿಷಯಗಳಿದೆ. ಹೀಗೆ ಮನಸ್ಸಿನ ಶಕ್ತಿ ಅಗಾಧ ಮತ್ತು ಮನಸ್ಸಿನ ರೀತಿಗಳು ಮೂರು ರೀತಿಯಾಗಿ ಇದನ್ನು ಅರಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಜೀವನ ಸಂಪೂರ್ಣತೆಯನ್ನು ಪಡೆಯಬೇಕಂದ್ರೆ, ಈ ಒಂದು ಭೌತಿಕ ದೇಹದ ಜೀವನದಿಂದ ಮುಕ್ತರಾಗಬೇಕಂದ್ರೆ ಮೂರು ಸ್ಥಿತಿಯನ್ನು ವಿಶೇಷವಾಗಿ ದಾಟಲೇಬೇಕು. ಆಗಲೇ ಒಂದು ಉತ್ತಮ ಗತಿ ಅಥವಾ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯವಾಗೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರಮಂತ್ರ ಬಾಧೆಗೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ಆ ತಾಂತ್ರಿಕ ಕ್ರಿಯಾದಿಗಳು ದೂರ ಆಗ್ತಾವೆ ಮತ್ತು ಅವರಿಗೆ ಹಿಂದಿರುಗ್ತಾವೆ. ಯಾವಾಗ ನಿಮ್ಮಲ್ಲಿ ಧರ್ಮ ಇದ್ದರೆ, ನೀವು ಒಳ್ಳೆಯವರಾಗಿದ್ದರೆ ಅಂಥ ಸಮಸ್ಯೆಗಳು ಬೇಗ ಬೇಗ ನಿವಾರಣೆ ಆಗ್ತದೆ. ನಿಮ್ಮಿಂದ ತಪ್ಪಾದರೆ ಅದನ್ನು ಕೂಡ ನೀವು ಸರಿ ಮಾಡ್ಕೋಬೇಕಾಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ಎಷ್ಟೆಷ್ಟೋ ವರ್ಷದ ಸಮಸ್ಯೆಗಳಾಗಿದ್ದ ಪಕ್ಷದಲ್ಲಿ, ಎಂತಹ ದೊಡ್ಡ ದೊಡ್ಡ ತಾಂತ್ರಿಕ ಕಾರ್ಯಗಳಾಗಿದ್ದಂಥ ಪಕ್ಷದಲ್ಲಿ ಈ ಆಯಿಲನ್ನು ಬಳಸಿ ಉತ್ತಮ ಫಲಿತಾಂಶ ಲಭ್ಯ ಆಗುತ್ತೆ. ಆತ್ಮ ಸಮಸ್ಯೆಗಳಿಂದ ಮುಕ್ತಿ ದೊರೆಯಲಿಕ್ಕೆ ಕಾರಣ ಆಗುತ್ತೆ. ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ನಿಮ್ಮ ಯುಕ್ತ ಸಮಸ್ಯೆಗಳ, ಆತ್ಮದ ಸಮಸ್ಯೆಗಳ ನಿವಾರಣೆಗೆ ಅವಶ್ಯವಾಗಿ ನಿಮ್ಮ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸಿ. ಅದರಿಂದ ಸಾಕಷ್ಟು ದೋಷ ಇತ್ಯಾದಿ ಇರ್ತವೆ, ಅದರಿಂದಾಗಿ ನಿಮ್ಗೆ ಬಾಧೆ ಆಗ್ತಾ ಇರುತ್ತೆ. ಅದನ್ನು ತಿಳ್ಕೊಂಡು ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟು ಸಮಯಕ್ಕೆ, ಎಷ್ಟು ವರ್ಷಕ್ಕೆ ಅಥವಾ ಯಾವಾಗ ಈ ದೋಷಗಳೆಲ್ಲ ನೀವು ನಿವೃತ್ತಿಯನ್ನು ಹೊಂದ್ತಾವೆ ಅಥವಾ ನಿವಾರಣೆ ಆಗ್ತವೆ, ಆತ್ಮ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು, ತಿಳಿಬೋದು.
ಹಾಗೆ ಹುಳ್ಕಲ್ನಾಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕಮೆಂಟ್ನಲ್ಲಿ ತಿಳಿಸಿ. ಅವು ಯೋಗ್ಯ ವಿಷಯಗಳು ಅಂದಂತಹ ಪಕ್ಷದಲ್ಲಿ ಆ ಸಂಬಂಧ ವಿಡಿಯೋ ಬರುತ್ತೆ, ಅದಕ್ಕೆ ಪರಿಹಾರ ಕೂಡ ನೋಡೋಣ. ಅದರಲ್ಲಿ ಯಾವ ಟಾಪಿಕ್ ಇರುತ್ತೆ, ಯಾವ ವಿಷಯಗಳಿರುತ್ತೆ, ಅದರ ಅನುಸಾರವಾಗಿ ಪರಿಹಾರದ ಬಗ್ಗೆ ಕೂಡ ಅದರಲ್ಲಿ ತಿಳಿಸಲಾಗುತ್ತೆ. ಮುಂದಿನ ವಿಡಿಯೋ ಭೇಟಿ.